ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದ ಅಭಿವೃದ್ಧಿಗೆ ಏಳು ಕೋಟಿ ರೂಪಾಯಿ ಅನುದಾನ ನೀಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು, ಹಣ ಬಿಡುಗಡೆಯಾದ ನಂತರ ಕಾಮಗಾರಿ ಆರಂಭ ಮಾಡಲಾಗುತ್ತೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ತಾಲೂಕು ಕ್ರೀಡಾಂಗಣಕ್ಕೆ ಅಧಿಕಾರಿಗಳೊಂದಿಗೆ ಆಗಮಿಸಿ ಒಳಾಂಗಣ ಹಾಗೂ ಹೊರಾಂಗಣ ಕ್ರೀಡಾಂಗಣವನ್ನು ಪರಿಶೀಲನೆ ನಡೆಸಿದ ನಂತರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಾಲೂಕು ಕ್ರೀಡಾಂಗಣವನ್ನು ಸಮಗ್ರ ಅಭಿವೃದ್ಧಿ ಮಾಡುವಂತೆ ಸಾರ್ವಜನಿಕರು ಹಾಗೂ ಕ್ರೀಡಾಪಟುಗಳು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಕ್ರೀಡಾಂಗಣ ಅಭಿವೃದ್ಧಿ ಸಂಬಂಧ ಕ್ರಿಯಾಯೋಜನೆ ರೂಪಿಸುವಂತೆ ಅಧಿಕಾರಿಗಳಿಗೆ ತಿಳಿಸಲಾಗಿದೆ ಎಂದರು. ಇನ್ನು ಮೊದಲ ಹಂತವಾಗಿ ಒಳಾಂಗಣ ಕ್ರೀಡಾಂಗಣದ ಸಿಂಥೆಟಿಕ್ ಮ್ಯಾಟ್ ಸಿದ್ಧಪಡಿಸೋದು, ವಿದ್ಯುತ್ ಅವ್ಯವಸ್ಥೆ ಸರಿಪಡಿಸೋದು, ಶೌಚಗೃಹಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವುದು, ಮೇಲ್ಛಾವಣಿಯಲ್ಲಿ ಕೆಲವು ಭಾಗಗಳಲ್ಲಿ ಮಳೆಯ ನೀರು ಸೋರ್ತಾ ಇದ್ದು ಅವುಗಳನ್ನು ಸರಿಪಡಿಸಿ ಮೇಲ್ದರ್ಜೆಗೇರಿಸಲಾಗುವುದು ಎಂದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನುದಾನವನ್ನು ತಂದು ಕ್ರೀಡಾಂಗಣದ ಸಮಗ್ರ ಅಭಿವೃದ್ಧಿ ಮಾಡುವ ಮೂಲಕ ಸಾರ್ವಜನಿಕರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಅನುಕೂಲ ಕಲ್ಪಿಸಲಾಗುತ್ತೆ ಅಂತ ಭರವಸೆ ನೀಡಿದರು.
ಒಂದಷ್ಟು ಸೌಲಭ್ಯವನ್ನು ಕಲ್ಪಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಏಳು ಕೋಟಿಗೆ ಪ್ರಸ್ತಾವನೆ ಸಲ್ಲಿಸಿದೆ.
ಕಳಿಸಿದ್ದೀರಾ?
ಸಲ್ಲಿಸಿ ಈಗ ಎಸ್ಟಿಮೇಟ್ ಮಾಡಿಕೊಡಿ ಅಂತ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ.
ಸೊ ಹಂಗಾಗಿ ಏನೇನು ಮಾಡಬೇಕು, ಅನಿವಾರ್ಯವಾಗಿ ಎಮರ್ಜೆನ್ಸಿಗೆ ಯಾವ್ಯಾವ ವರ್ಕನ್ನು ತಗೋಬೇಕು ಅಂತ.
ಇದು ಒಳಾಂಗಣ ಕ್ರೀಡಾಂಗಣ, ಹೊರಗಡೆ ಎರಡೂ.
ಒಳಾಂಗಣ ಫಸ್ಟ್ ಪ್ರಿಯಾರಿಟಿಲಿ ಈ ಭಾಗ ಒಂದು ಪಾರ್ಟ್ನ ಕ್ಲಿಯರ್ ಮಾಡ್ತೀವಿ. ನಮಗೆ ಫುಲ್ ನಾವು ಹೈಟೆಕ್ ಮಾಡಬೇಕು ಅನ್ನೋದಿದೆ, ಒಂದೇ ಸರಿ ಜಾಸ್ತಿ ಬಜೆಟ್ ಬೇಕು.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟು ಮಾಡೋದಿದೆ. ಹಾಗಾಗಿ ಒಂದು ಸ್ಟ್ರೆಚ್ಚನ್ನ ತಗೊಂಡು ನೆಕ್ಸ್ಟ್ ಸ್ಟ್ರೆಚ್ಚಲ್ಲಿ ಮಿಕ್ಕಿದ್ದನ್ನು ಆ ಭಾಗದ್ದು ಏನು ಮಾಡೋದು ಅಂತ ನೋಡೋಣ.
ಸರ್, ಇದಕ್ಕೆ ಸುತ್ತ ಕಾಂಪೌಂಡ್ ಹಾಕ್ಸಿದ್ದೀರಲ್ಲ?
ಕಾಂಪೌಂಡ್ ಹೈಟ್ ಮಾಡಬೇಕೆಲ್ಲ, ಹತ್ತು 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 ಬರ್ತಾರೆ.
ಹ್ಞೂ.
ಪ್ಲಸ್ಸು ಈ ಕಡೆ ಕ್ಯಾನೋಫಿ ಹಾಕಿ ಈಗೆಲ್ಲ ಅವಾಗವಾಗ ಶಾಮಿಯಾನ ಎಲ್ಲ ಹಾಕ್ತಾರಲ್ಲ, ಅದನ್ನೆಲ್ಲ ತಪ್ಪಿಸಿ ಸ್ವಲ್ಪ ಬೇರೆ ಸ್ಟೇಡಿಯಮ್ಗಳ.
ಪುರಸಭಾ ಸದಸ್ಯ ಎಂಬಿ ಸಚಿನ್, ಲೋಕೋಪಯೋಗಿ ಇಲಾಖೆಯ ದೇವಾನಂದ್, ಹನುಮಂತು, ರಮೇಶ್, ಮುಖಂಡರಾದ ಯರಗನಹಳ್ಳಿ ಹರೀಶ್, ವಿಜಯ್, ಫೈರೋಜ್ ಸೇರಿದಂತೆ ಇತರರು ಹಾಜರಿದ್ದರು.